ಮುಂಗಾರು ಮಳೆ ಆರ್ಭಟ್ಟಕ್ಕೆ ಜಿಲ್ಲಾದ್ಯಂತ ಹದಗೆಟ್ಟಿರುವಂತಹ ರಸ್ತೆಗಳನ್ನು ಸರಿಪಡಿಸಿ ಜನಸಾಮಾನ್ಯರಿಗೆ ಬದುಕುವ ಭಾಗ್ಯ ಕೊಡೋದು ಯಾವಾಗ ಆರು ಜನ ಶಾಸಕರನ್ನು ಸಂಸದರನ್ನು ನಾವು ರೈತ ಸಂಘದಿಂದ ಪ್ರಶ್ನೆ ಮಾಡ್ತಾ ಇದ್ದೀವಿ ಇವತ್ತು ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಟ್ಬಿಟ್ಟು ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ ಇನ್ನು ಮುಳಬಾಗಲು ತಾಲೂಕಿನಾದ್ಯಂತ ಗ್ರಾಮೀಣ ಪ್ರದೇಶ ಇರ್ಬೋದು ರಾಜ್ಯ ಇರ್ಬೋದು ರಾಷ್ಟ್ರೀಯ ಹೆದ್ದಾರಿಗಳು ಯಾವ ರೀತಿ ಇದೆ ಅಂತ ಹೇಳಿದ್ರೆ ಎಲ್ಲಿ ನೋಡು ಹಳ್ಳ ಕೊಳ್ಳಗಳಿಂದ ಇವತ್ತು ಮನೆಯಿಂದ ಏನಾದರೂ ನಗರಕ್ಕೆ ಇಲ್ಲಾಂದರೆ ಯಾವುದಾದ್ರೂ ಕೆಲಸ ಕಾರ್ಯಕ್ಕೆ ಗ್ರಾಮೀಣ ಪ್ರದೇಶದ ಜನರು ಬರಬೇಕಾದ್ರೆ ಅಂಗೈಯಲ್ಲಿ ಪ್ರಾಣವನ್ನು ಬಲಿ ಏನು ಅಂಗೈಯಲ್ಲಿ ಪ್ರಾಣವನ್ನು ಇಟ್ಟುಕೊಂಡು ಇವತ್ತು ಸಂಚಾರ ಮಾಡ್ಬೋದು ಎಲ್ಲಿ ಅಮೃದುತ ಬರ್ತಾನೋ ಎಲ್ಲಿ ಪಾಷಾಣ ಅಂತ ಅಂತೇಳಂತೂ ಗೊತ್ತಾಗ್ತಾ ಇಲ್ಲ ಅಷ್ಟರ ಮಟ್ಟಿಗೆ ರಸ್ತೆಗಳು ಅದಗೆಟ್ಟಿದೆ ಇನ್ನು ಮುಖ್ಯಮಂತ್ರಿಗಳು ಎಲ್ಲ ಶಾಸಕರಿಗೂ ಐವತ್ತೈವತ್ತು ಕೋಟಿ ಕೊಟ್ಟಿದ್ದಾರೆ ಮುಳುಬಾಗಲು ಶಾಸಕರು ಯಾಕೆ ಕೊಡ್ತಾ ಇಲ್ಲ ಅದಂತೂ ಗೊತ್ತಾಯಿಲ್ಲ ಜೆ ಡಿ ಎಸ್ ಶಾಸಕರು ಎಲ್ಲಿ ಅಲ್ಲಿಗೂ ಕೊಡ್ತಾಯಿಲ್ಲ ಅದರ ಬಗ್ಗೆ ನಾವು ಮಾತಾಡೋದು ಬೇಡ ಇವತ್ತು ಮುಳುಬಾಗ್ಲು ತಾಲೂಕಿನಾದ್ಯಂತ ಹದಗೆಟ್ಟಿರುವ ಗ್ರಾಮೀಣ ರಾಜ್ಯ ರಾಷ್ಟ್ರೀಯ ಹೆದ್ದಾರಿಗಳಿಗೆ ಅಭಿವೃದ್ಧಿಗೆ ಇನ್ನು ಕನಿಷ್ಠ ನೂರು ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಿ ಹಳ್ಳ ಕೊಳ್ಳಗಳಿಗೆ ಮುಕ್ತಿ ಕೊಟ್ಟು ಹದಗೆಟ್ಟಿರುವ ರಸ್ತೆಗಳನ್ನು ಸರಿಪಡಿಸಿ ಜನಸಾಮಾನ್ಯರಿಗೆ ಬದುಕುವ ಆರನೇ ಭಾಗ್ಯವನ್ನು ಕರುಣಿಸಬೇಕೆಂದು ಜಿಲ್ಲಾಡಳಿತ ಮತ್ತು ಜನ ಸ್ಥಳೀಯ ಜನಪ್ರತಿನಿಧಿಗಳನ್ನು ಒತ್ತಾಯಿಸಿ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಮಾನ್ಯ ತಹಸೀಲ್ದಾರ್ ಅವರ ನಿವಾಸದ ಮುಂದೆ ಹದಗೆಟ್ಟಿರುವ ಹಳ್ಳಕೊಳ್ಳಗಳ ಬಳಿ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಹೋರಾಟವನ್ನು ಮಾಡುವ ಮುಖಾಂತರ ನಮ್ಮ ಹದಗೆಟ್ಟಿರುವ ಗ್ರಾಮೀಣ ರಾಜ್ಯ ರಾಷ್ಟ್ರೀಯ ಹೆದ್ದಾರಿಗಳಿಗೆ ಮುಕ್ತಿ ಕೊಡಿ ನಮಗೆ ಬದುಕಲು ಆರನೇ ಗ್ಯಾರಂಟಿಯ ಜೀವ ರಕ್ಷಣೆ ಕೊಡಿ ಅಂತೇಳಿ ಸ್ಥಳೀಯ ಶಾಸಕರನ್ನು ತಾಲೂಕು ಆಡಳಿತವನ್ನು ಜಿಲ್ಲಾಡಳಿತವನ್ನು ಜನಪ್ರತಿನಿಧಿಗಳನ್ನು ಒತ್ತಾಯಿಸಿ ಹೋರಾಟವನ್ನು ನಂಬಿಕೊಂಡು ಈ ಹೋರಾಟಕ್ಕೆ ಸಮಸ್ತ ಎಲ್ಲ ನಾಗರಿಕರು ಸಹಕರಿಸುವಗಳನ್ನು ಮನವಿಯನ್ನು ಮಾಡ್ತಾಯಿದ್ದೀನಿ